ಮನದಾಗ ಮನಿ ಮಾಡಿ ಕೊಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದ
ಮನದಾಗ ಮಣಿ ಮಾಡಿ ಕುಂತಿ ಮರಿಯಾಕ ವಸದಲ್ಲ ಪ್ರೀತಿ.
ಮನದಾಗ ಮನಿಯ ಮಾಡಿ ಕೊಂತಿ ಮರಿಯಾಕ ಹೊಸದಲ್ಲ ಪ್ರೀತಿ.
ಮನದಾಗ ಮಣಿ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರಗೇತೆ ನಿನ್ನ ಹ್ಯಾಂಗ ನೆನಪರಲಿ.
ಹೌದು ಹೌದು ನೆನಪರಲಿ.
ನೀ ನನ್ನ ಪಾತರಗೇತೆ ನಿನ್ನ ಹ್ಯಾಂಗ ನೆನಪರಲಿ.
ಸಾಗರ ಮೊತ್ತ ಜಗತ್ತೋರಿಚಾಳ ಒಡಲೊಳು ಅತ್ತ.
ಎಣ್ಣಿಗೆ ನಿಂದಾಡಿ ಮಾತ ಅಳಗಾಲಾಗಿ ಹೋಗಿ ಸತ್ತ. ಎಣ್
ಹೆಣ್ಣೆಗೆ ನಂದಾಡಿ ಮಾತ ಜಗದಾಗ ಒಳಚಾಳ ಸತ್ತ.
ಎಣ್ಣಿಗೆ ನಿಂದಾಡಿ ಮಾತ ಅಳಗಾಲಾಗಿ ಹೋಗಿ ಸ
ಅಗಿ ಅವ ಸತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಹೌದು ಗರ ಮೊತ್ತ ಒತ್ತ.
ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಹೆಣ್ಣೆಗೆ ನಂದಾಡಿ ಮಾತಾಳಗಾಲಾಗಿ ಅವ ಸತ್ತ. ಹೆಣ್ಣೆಗೆ ನಂದಾಡಿ ಮಾತ ಅಳಗಾಲಾಗಿ ಅವ ಸತ್ತ.
ಏ
ಸಂಸಾರ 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 ಸಾಗರ ಮೊತ್ತ ಜಗತ್ತೋರಿಶಾಳ ಒಡಲೊಳು ಅತ್ತ. ಸಂಸಾರ ಸಾಗರ ಮೊತ್ತ ಜಗತ್ತೋರಿಶಾಳ ಒಡಲೊಳು ಅತ್ತ.
ಏ ಒಂಬತ್ತ ತಿಂಗಳ ನವಮಾಸ ತುಂಬೆ ಕಷ್ಟ ತಾಳಿಯಲ್ಲ ಮರತ.
ತಾ
ಏ ಹಡದಂತ ಒಡಲ ಮಾಡಲಿಲ್ಲ ತಗಲ ಉಣಸಿ ಬೆಳಸಿದಾಳ ಕೈ ತೋತ.
ತೋತ್ತ.
ಯಾವತ್ತ ನಿನ್ನ ಮ್ಯಾಲ ಚಿತ್ತ ಕಳದಾಳ ದಿನಮಾನ ಹೊತ್ತ.
ಯಾವತ್ತು ನನ್ನ ಮ್ಯಾಲ ತೆತ್ತ ಕಳದಾಳಾಕಿ ಅಗವತ್ತ.
ಯಾವತ್ತ ನಿನ್ನ ಮ್ಯಾಲ ಚಿತ್ತ ಕಳದಾಳ ದಿನಮಾನ ಹೊತ್ತ.
ಯಾವತ್ತು ನನ್ನ ಮ್ಯಾಲ ತೆತ್ತ ದಿನ ಕಳದಾಳ ನಿನ್ನ ಅಕ್ಕಿ ಹೊತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಹಾದ ಮೊತ್ತ ಲೊಳು ಹೊತ್ತ.
ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಎಣ್ಣೆಗೆ ಮಾತಾಳಗಾಲಾಗಿ ಅವ ಸತ್ತ. ಎಣ್ಣೆಗೆ ನಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಸಂಸಾರ ಸಂಸಾರ ಸಾಗರ ಮೊತ್ತ ಜಗ ತೋರಿಚಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ ಜಗ ತೋರಿಚಳ ಒಡಲೊಳು ಹೊತ್ತ.
ಏ ಒಂಬತ್ತ ತಿಂಗಳ ನವ ಮಾಸ ತುಂಬೆ ಕಷ್ಟ ತಾಳಿ ಎಲ್ಲ ಮರತ.
ಮರತ
ಏ ಹಾಡದಂತ ಒಡಲ ಮಾಡಲಿಲ್ಲ ತಗಳ ಉಣಸಿ ಬೆಳಸಿದಳ ಕೈ ತೋತ.
ಕೈ ತೋತ್ತ.
ಏ ಒಂಬತ್ತ ತಿಂಗಳ ನವ ಮಾಸ ತುಂಬೆ ಕಷ್ಟ ತಾಳಿ ಎಲ್ಲ ಮರತ.
ಲಾ ಮರತ
ಏ ಹಾಡದಂತ ಒಡಲ ಮಾಡಲಿಲ್ಲ ತಗಲ ಉಣಸಿ ಬೆಳಸಿದಳ ಕೈ ತೋತ.
ಕೈ ತೋತ.
ಯಾವತ್ತ ನಿನ್ನ ಮ್ಯಾಲ ಚಿತ್ತ ಕಳದಾಳ ದಿನಮಾನ ಹೊತ್ತ.
ಯಾವತ್ತು ನನ್ನ ಮ್ಯಾಲ ತೆತ್ತ ಕಾಲ ಕಳಿತಳ ದಿನ ಮನವತ್ತ.
ಯಾವತ್ತ ನಿನ್ನ ಮ್ಯಾಲ ಚಿತ್ತ ಕಳದಾಳ ದಿನಮಾನ ಹೊತ್ತ.
ಯಾವತ್ತು ನನ್ನ ಮ್ಯಾಲ ತೆತ್ತ ಕಾಲ ಕಳಿತಳ ದಿನ ಮನವತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಸಂಸ್ ಮೊತ್ತ ಹೊತ್ತ.
ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಸಂಸಾರ ಸಂಸಾರ ಎಣ್ಣಿಗೆ ದಾಡಿ ಮಾತಾಳಗಾಲಾಗಿ ಅವ ಸತ್ತ. ಎಣ್ಣೆಗೆ ದಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಸಂಸಾರ ಸಂಸಾರ ಸಾಗರ ಮೊತ್ತ, ಜಗ ತೋರಿಸಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ, ಜಗ ತೋರಿಸಳ ಒಡಲೊಳು ಹೊತ್ತ.
ಏ ಹೆಣ್ಣೆದ್ದ ಮನೆಗೆ ಹಿರಿಯರ ಅನ್ನತಾರ ಲಕ್ಷ್ಮಿ ಎದ್ದಂಗ ಸಾಕ್ಷಾತ.
ಶಾಂತ.
ಏ ಶೀಲವಂತಿಯಾಗಿ ಬಾಳಿದ ಹೆಣ್ಣಿಗೆ ತರಬಾರದ ಯಾವ ಕಸರ.
ನಾ
ಏ ಹೆಣ್ಣೆದ್ದ ಮನೆಗೆ ಹಿರಿಯರ ಅನ್ನತಾರ ಲಕ್ಷ್ಮಿ ಎದ್ದಂಗ ಸಾಕ್ಷಾತ.
ಸಾಕ್ಷಾತ್
ಏ ಶೀಲವಂತಿಯಾಗಿ ಬಾಳಿದ ಹೆಣ್ಣಿಗೆ ತರಬಾರದ ಯಾವ ಕಸರ.
ಸಾ
ಬೆಳಿಬಾರದ ಸಂಶಯ ಓತ ಮುರದೋಗೋದು ಮನಿ ಮರ ಜತ್ತ.
ತಿಳಕೋರ ಸಂಸಾರ ಗೊತ್ತ, ಮುರದೋಗುದು ಮಣಿ ಮರ ಜತ್ತ.
ಬೆಳಿಬಾರದು ಬೆಳಿಬಾರದು ಮನಿ ಮರದೋತ ಉಳಿದೋಗೋದು ಮನಿ ಮರ ಜತ್ತ.
ತಿಳಕೋರ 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 ಸಂಸಾರ ಗೊತ್ತ, ಒಡಿಬಾರದ ಸಂಸಾರ ಕುತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರ್ಜಳ ಒಡಲೊಳ ಹೋತ.
ಹೌದು. ಮೊತ್ತ ಜಗ ತೋರಿಸಳ ಒಡಲೊಳು ಹೊತ್ತ. ಸೌ
ಸಂಸಾರ ಸಾಗರ ಮೋತ ಜಗ ತೋರ್ಜಳ ಒಡಲೊಳ ಹೊತ್ತ.
ಎಣ್ಣೆಗೆ ಮಾತಾಳಗಾಲಾಗಿ ಅವ ಸತ್ತ. ಎಣ್ಣೆಗೆ ದಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಸಂಸಾರ ಸಂಸಾರ ಸಾಗರ ಮೊತ್ತ, ಜಗ ತೋರಿಸಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ, ಜಗ ತೋರಿಸಳ ಒಡಲೊಳು ಹೊತ್ತ.
ಏ ಎಣ್ಣೆದ ಮನೆಗೆ ಹಿರಿಯರ ಅನ್ನತಾರ ಲಕ್ಷ್ಮಿ ಎದ್ದಂಗ ಸಾಕ್ಷಾತ.
ಸಾಕ್ಷಾಂತ.
ಏ ಸೆಲುವಂತಿಯಾಗಿ ಬಾಳಿದ ಹೆಣ್ಣಿಗೆ ತರಬಾರದ ಯಾವ ಕೋತ.
ತಾ
ಏ ಎಣ್ಣೆದ ಮನೆಗೆ ಹಿರಿಯರ ಅನ್ನತಾರ ಲಕ್ಷ್ಮಿ ಎದ್ದಂಗ ಸಾಕ್ಷಾತ.
ಸಾಕ್ಷಾಂತ.
ಏ ಚೆಲುವಂತಿಯಾಗಿ ಬಾಳಿದ ಹೆಣ್ಣಿಗೆ ತರಬಾರದ ಯಾವ ಗೋತ.
ಯಾವ ಕೋತ.
ತಿಳಿಬಾರದ ಸಂಶಯ ಓತ ಮುರಿದೋಗೋದು ಮನಿ ಮರ ಜತ್ತ.
ತಿಳಕೋರ ಸಂಸಾರ ಗೊತ್ತ ಮೊರದೋಗೋದು ಮಣಿ ಮರ ಜತ್ತ.
ತಿಳಿಬಾರದ ಸಂಶಯ ಓತ ಮುರಿದೋಗೋದು ಮನಿ ಮಾರ ಜತ್ತ.
ತಿಳಕೋರ ಸಂಸಾರ ಗೊತ್ತ ಮೊರದೋಗೋದು ತಲೆಯರ ಸತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರಸ್ಯಾಳ ಒಡಲೊಳ ಹೊತ್ತ.
ಹೌದು. ಮೊತ್ತ ಹೊತ್ತ.
ಸಂಸಾರ ಸಾಗರ ಮೋತ ಜಗ ತೋರಸ್ಯಾಳ ಒಡಲೊಳು ಹೊತ್ತ.
ಎಣ್ಣೆಗೆಣದಾಡಿ ಮಾತಾಳಗಾಲಾಗಿ ಅವ ಸತ್ತ. ಎಣ್ಣೆಗೆಣದಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಸಂಸಾರ ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೋಳು ಹತ್ತ. ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೋಳು ಹತ್ತ.
ಏ ಹೆಣ್ಣಿನ ಕತಿ ಬಾಗ ಹಾಡಿ ಹೇಳತೇನೆ ಕೇಳರಿ ದೈವೆಲ್ಲ ಕೊಳತ.
ತಾ
ಏ ಏಳ ತತ್ವಗಳ ಅಂಡ ತಯಾರ ಮಾಡಿ ಅನಸಿದಾಳ ಸೃಷ್ಟಿ ಕರತ.
ತಾ
ಏ ಹೆಣ್ಣಿನ ಕತಿ ಬಾಗ ಏ ಹೆಣ್ಣಿನ ಕತಿ ಬಾಗ ಹಾಡಿ ಹೇಳತೇನೆ ಕೇಳರಿ ದೈವೆಲ್ಲ ಕೊಳತ.
ಏನು ಲಾ ಕೊಳತ.
ಏ ಏಳ ತತ್ವಗಳ ಅಂಡ ತಯಾರ ಮಾಡಿ ಅನಸಿದಾಳ ಸೃಷ್ಟಿ ಕರತ.
ತಾ
ಲಕ್ಷ್ಮೀ ದೇವಿ ಒಳಸಿಂಗ ಗೊರತ ನೀರಿನ ಮ್ಯಾಲಾಂಡ ಬೆಳಿತ.
ಲಕ್ಷ್ಮೀ ದೇವಿ ತಿಳಿಸಿದಳ ಕೊತ್ತ ನೀರಿನ ಮ್ಯಾಲ ಅಂಡಾಗ ಬೆಳಿತ.
ಲಕ್ಷ್ಮೀ ದೇವಿ ಒಳಸಿ ಹಿಂಗ ಗೊರತ ನೀರಿನ ಮ್ಯಾಲಾಂಡ ಬೆಳಿತ.
ಲಕ್ಷ್ಮೀ ದೇವಿ ಹೆಂಗ ಉಳಿಸಿ ಗುರತ ನೀರಿನ ಮ್ಯಾಲ ಅಂಡ ಹಿಂಗ ಬೆಳಿತ.
ಸಂಸಾರ ಸಂಸಾರ ಸಾಗರ ಮೋತ ಜಗ ತೋರಸ್ಯಾಳ ಒಡಲೊಳು ಹೊತ್ತ.
ಹದ ಮೊತ್ತ ಲೊಳ ಹೊತ್ತ.
ಸಂಸಾರ ಸಾಗರ ಮೋತ ಜಗ ತೋರಸ್ಯಾಳ ಒಡಲೊಳು ಹೊತ್ತ.
ಎಣ್ಣೆಗೆಣದಾಡಿ ಮಾತಾಳಗಾಲಾಗಿ ಅವ ಸತ್ತ. ಎಣ್ಣೆಗೆಣದಾಡಿ ಮಾತ ಅಳಗಾಲಾಗಿ ಅವ ಸಂಸಾರ ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೊಳು ಹೊತ್ತ.
ಏ ಹೆಣ್ಣಿನ ಕತಿ ಬಾಗ ಹಾಡಿ ಹೇಳತೀನಿ ಕೇಳರಿ ದೈವೆಲ್ಲ ಕೊಳತ.
ಲಾ ಕುಳಿತ
ಏ ಏಳು ತತ್ವಗಳ ಅಂಡ ತಯಾರ ಮಾಡಿ ಅನಸಿದಾಳ ಸೃಷ್ಟಿ ಕರತ.
ಕರ್ತ
ಏ ಹೆಣ್ಣಿನ ಕತಿ ಬಾಗ ಹಾಡಿ ಹೇಳತೀನಿ ಕೇಳರಿ ದೈವೆಲ್ಲ ಕೊಳತ.
ಲಾ ಕೊಳತ
ಏ ಏಳ ತತ್ವಗಳ ಅಂಡ ತಯಾರ ಮಾಡಿ ಅನಸಿದಾಳ ಸೃಷ್ಟಿ ಕರತ.
ಕರತ.
ಲಕ್ಷ್ಮೀ ದೇವಿ ಒಳಸೆ ಹೆಂಗ ಗೊರತ ನೀರಿನ ಮ್ಯಾಲಾಂಡ ಬೆಳಿತ.
ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇವಿ ಉಳಸಿ ಹೆಂಗ ಗುರುತ ನೀರಿನ ಮೇಲೆ ಅಂಡ ಬೆಳಿತ.
ಲಕ್ಷ್ಮೀ ದೇವಿ ಒಳಸಿ ಹಿಂಗ ಗೊರತ ನೀರಿನ ಮ್ಯಾಲಾಂಡ ಬೆಳಿತ.
ಲಕ್ಷ್ಮೀ ದೇವಿ ಉಳಸಿ ಹೆಂಗ ಗುರುತ ನೀರಿನ ಮೇಲೆ ಅಂಡ ಬೆಳಿತ.
ಸಂಸಾರ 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 ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಮೊತ್ತ ಲೊಳು ಹೊತ್ತ.
ಸಂಸಾರ ಸಾಗರ ಮೋತ ಜಗ ತೋರ್ಸ್ಯಾಳ ಒಡಲೊಳು ಹೊತ್ತ.
ಎಣ್ಣೆಗಣದಾಡಿ ಮಾತಾಡಗಾಲಾಗಿ ಅವ ಸತ್ತ. ಎಣ್ಣೆಗಣದಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಸಂಸಾರ ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ ಜಗ ತೋರಿಸಳ ಒಡಲೊಳು ಹೊತ್ತ. ಮನದಾಗ ಮಣಿ ಮಾಡಿ ಕುಂತಿ ಮರಿಯಾಕ ವಸದಲ್ಲ ಪ್ರೀತಿ. ಮನದಾಗ ಮಣಿ ಮಾಡಿ ಕುಂತಿ ಮರಿಯಾಕ ವಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಬೆಳದೆತೋ ಅಂಡ ಬ್ರಹ್ಮಾಂಡ ಅಂತ ಹೆಸರಿಟ್ಟ ಕರದಾರ ಮಜಭೂತ.
ತಾ
ಏ ಸೂರ್ಯ ಚಂದರ ಹಸುರು ಮಾನವರು ಕೊಟ್ಟಿದ ಹಿಂಗೈತಿ ಮಾತ.
ತಾ
ಏ ಬೆಳದಿತ್ತು ಅಂಡ ಬ್ರಹ್ಮಾಂಡ ಅಂತ ಹೆಸರಿಟ್ಟ ಕರದಾರ ಮಜಭೂತ.
ಓತಾ
ಏ ಸೂರ್ಯ ಚಂದರ ಹಸುರು ಮಾನವರು ಹೊಟ್ಟೆದು ಹೆಂಗೈತಿ ಮಾತಾ.
ಮಾತಾ.
ಹೋಗ ಬ್ಯಾಡ್ರಿ ಹೋಗ ಬ್ಯಾಡ್ರಿ, ಹೆಂಗ್ ಬರ್ಬೇಕು
ಹೆಂಗ
ಅದಕ್ಕ ಹುಡುಗ ಬಾಳ ಚಂದ ಹಾಡ ಹಾಡಿದ್ರು.
ಏನಾತು?
ಏನ್ ಹಾಡ್ಯಾನವ?
ಕಣ್ಣು ಹೊಡಿತಾಳ ತುಡಿಗಿ.
ಹ್ಞೂ, ಕಣ್ಣಾಗ ಕೊಡ್ತಾನ ಸಿಗ್ನಲ್ ಅತ್ತ.
ಮತ್ ಏನ್ ಮಾಡ್ಲಿ ಮಾಮ, ನೀನ್ ಹೊತ್ಕೊಂಡಾಗೈತ್ ನೋಡ.
ಏ ಬ್ಯಾಡ ಬ್ಯಾಡವ, ನಿನಕಿಂತ ಎರಡು ಮೂರು ಕ್ವಿಂಟಲ್ ಹೆಚ್ಚದ ನಾವು.
ಬೇಡ, ಹೆಚ್ಚಿದ್ರು ಹೊತ್ಕೋತನ್ನ.
ಒಟ್ಟ ಬಿಡಂಗಿಲ್ಲಮ್ಮ, ಭಾಳ ಬಿರ್ಸು.
ಅದ್ ಏನದ್ ಹುಡುಗ ಬರೀ ಅನ್ನ ತಿಂದ್ ಕುಂದಿರ್ತೈತಿ, ಅದಕ್ಕೆ ಏನ್ ಈಗ್ತೈತಿ ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಪ್ರಥಮದಲ್ಲಿ ಬಂದು
ಬಂದು
ಮೂರನೇ ಸಂದಿನ ನಮಸ್ಕಾರಗಳನ್ನು ಗುರು ಹಿರಿಯರಿಗೆ ಹೇಳುತ್ತಾ,
ಹೇಳುತ್ತ
ಅದಕ್ಕೆ ತಮ್ಮ
ಏನಾಡ್ರಿಪ್ಪ ಗಂಡ ಹಾಡವ್ರು?
ಗಂಡಾಡೋರು ಗಂಡಾಡೋರು ಏನ್ ಹೇಳಿಲ್ಲ ಅವ್ರ, ಹೇಳ್ತಾರಂದ್ರು ಹೇಳಿಲ್ಲ ಅವ್ರು.
ಹಾ, ಬಿಡ್ಬೇಡ ಒಟ್ಟ. ಹಾ ಹಾ.
ಮುಂದಿನ ಸಂದಿಗೆ ಹೇಳ್ತಾರ ಹುಡುಗ, ಹೌದಿಲ್ಲ?
ಏ ತಲಿ ಕಾದೈತಿ. ಹೌದು
ಇವತ್ತು ಎಡ್ಡು ಮೇಳ ಹಾಡಕ್ ಬಂದವಪ್ಪ ಅಂತಂದ್ರ, ಹೌದಿಲ್ಲ?
ಹೌದು. ಹಾ ಹಾ ಹಾ.
ಇವತ್ತು ಎಡ್ಡು ಮೇಳಿಂದ ತೂಕ ಮಾಡುವಂತ ಹಿರಿಯರ್ ಇಲ್ಲಿ ಕುಂತಾರ, ಹೌದಿಲ್ಲ?
ಕೂತಾರಲ್ಲ ನೋಡಿ ಹೆಂಗ್ ಕಾಣಕತ್ತಾವ. ಒಬ್ಬೊಬ್ರು ಬರೀ ಕರಿ ತಲಿನ ಕಾಣಕತ್ತಾವ.
ಮೊನ್ನೆ ಬೆಳಗೈತನ ಮಗನ,
ಏ ನಂದು ಕರಿದೈತ್ರಲ್ಲ.
ಹುಡುಗಿ ಕುಗ್ಲನ ಬಂದಿಲ್ಲ ಅಂತಾರ ಅವ್ರು, ಸುಮ್ಮೀರ್, ಹೌದಿಲ್ಲ?
ಹಾ ಏ ಹಾ ಹೌದು.
ಅದಕ್ಕಿರ್ಲಿ, ಜ್ಞಾನಿಗಳಾದಂಥವ್ರು ಮಾತಿನೊಳಗ ಒಂದ ಮಾತು ಹೇಳ್ಯಾರ,
ಹಾ, ಏನ್ ಹೇಳ್ಯಾರ ಮಾತಿನೊಳಗ ಮಾತ?
ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರು ಇಲ್ಲ ಬಲ್ಲವರು ಬಾಳಿಲ್ಲ.
ಹಾ ಹಾ. ಬಲ್ಲವ್ರಿದ್ರು ಬಲವಿಲ್ಲ, ಸಾಹಿತ್ಯ ಎಲ್ಲರೂ ಇಲ್ಲ, ಸರ್ವಜ್ಞ ಅಂತ ಹೇಳ್ಯಾರ.
ಮುಗ್ಸ ಬಿಟ್ಲೆ ಮತ್ತೇನು,
ಹ್ಞೂ, ಬಿಟ್ಟಿನ ಸಡ್ಲ ಹುಡುಗಿ ಬಾಳ ಬಿರ್ಸೈತದ.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಇವತ್ತು ನಾವು ಹಾಡಾಕ ಬಂದೇವಪ್ಪ ಅಂತಂದ್ರ ನಾವೇನು ದೊಡ್ಡ ಶಾನ್ಯಾರಲ್ಲ.
ಹಾ ಹೌದು ಹೌದು.
ಇಲ್ಲಿ ಕುಂತ ಕೇಳಾಕ ಬಂದಾರ ನೋಡು ಗುರು ಹಿರಿಯರು ಬಾಳ ಶಾನ್ಯಾರದಾರ.
ದಾಡಿ ಶಾಣ್ಯಾರ.
ಇಲ್ಲಿ ತೂಕ ಮಾಡಾಕ ನಮ್ಮ ಕಂಟಿ ಗಂಟಿ ಸರ್ ಬರ್ತಾರ ಇಲ್ಲಿ ಟೇಜ್ಗೆ, ಹೌದಿಲ್ಲ?
ಹಾ ಹೌದೌದು.
ಯಾವ ಹುಡುಗಿ ಹೆಂಗ್ ಹಾಡ್ತದ, ಯಾವ ಹುಡುಗ ಹೆಂಗ್ ಹಾಡ್ತದ,
ಸರ್ವಿಸ್ ಅವ್ರ ಕೂದ್ಲ ಬೆಳಗಾದು ಇದ್ರಾಗ ಬಾಳ ಹೆಚ್ಚಿನವ್ರು.
ಹೌದಿಲ್ಲ?
ಹೌದೌದು
ಯಾರ್ಯಾರ್ದು ತಪ್ಪೈತ ಅನ್ನೋದು ಹಿಡಿತಾರ ಅವ್ರು, ಹೌದಿಲ್ಲ?
ಹೌದು ಹೌದೌದು
ಇವತ್ತು ಹಾಡಾಕ ಬಂದೇವಪ್ಪ ಅಂದ್ರ ನಾವೇನ್ ಅಟ್ಟ ಶಾನ್ಯಾರಲ್ಲ.
ಹೌದು
ಕುಂತ ಕೇಳಾಕ ಬಂದಾರ ನೋಡು ಗುರು ಹಿರಿಯರು ಬಾಳ ಶಾನ್ಯಾರದಾರ.
ಹೌದು ಹೌದೌದು.
ಈಚೆ ಕಡೆ ಹುಡುಗ ಹೆಂಗ ಹಾಡ್ತಾನ, ಈಚೆ ಕಡೆ ಹುಡುಗಿ ಹೆಂಗ ಹಾಡ್ತಾಳ,
ಅಪ್ಪ ಹೆಂಗ ಹಾಡ್ತಾನ, ಮಮ್ಮಿ ಹೆಂಗ ಹಾಡ್ತಾಳ, ಹ್ಞೂ, ಗಂಡ ಹೆಂಗ ಹಾಡ್ತಾನ.
ಹ ಹೆಂಡತಿ ಹೆಂಗ ಹಾಡ್ತಾಳ, ಚಲೋ ಐತಿ.
ಹೌದೌದು.
ಅದಕ್ಕಿರ್ಲಿ, ಅದಕ್ಕೆ ತಮ್ಮ ವಿಷಯಕ್ಕ ಯಾವ ಹಡ್ದಿರ್ತಕ್ಕಂಥ ತಾಯಿ ಜಗತ್ತಿನೊಳಗ ಶ್ರೇಷ್ಠ ದಾಳ, ಹೌದಿಲ್ಲ?
ಇರ್ಲಿ. ಹಾ ಹೌದು. ಅದಾಳ. ಹೌದಾ
ಒಂಬತ್ತ ತಿಂಗಳ ಹೊಟ್ಟಿ ಒಳಗ ಇಟ್ಕೊಂಡು ಒಂಬತ್ತು ದಿನ ಆಗಿಂದ ನಿಮ್ಮ ಧರಣಿಗೆ ತಂದು ಲಾಲನೆ ಪಾಲನೆ ಮಾಡಿ ನಿಮ್ಮ ಜೋಗುಳ ಹಾಡಿ ಇಷ್ಟಿದ್ದವ್ರನ್ನ ದೊಡ್ಡವ್ರು ಮಾಡೋದಕ್ಕೆ ಹಡ್ದಿರ್ತಕ್ಕಂಥ ತಾಯಿ ಶ್ರೇಷ್ಠದಾಳ.
ಹೌದು. ಹಾ ಹಾ. ಹೌದು.
ಇನ್ನ
ಸಂದ್ರಿಗೊಂದ್ರಿ ಎಣ್ಣೆ ಬಿಟ್ಟು ಮಂಡಿದ ಉದ್ದು ಮೂಗ್ ಮಾಡಿ.
ಹಾ ಯಾರ
ಹೌದು. ಬತ್ಲಾ ಬತ್ಲಾಗ ಡಬ್ಬಿ ಕೆಡಿವಿ ಹೆಣ್ಮಗಳು.
ತಿಕ್ಕೈಕಿ ಹೆಣ್ಮಗಳ ನಮ್ಮವು ಶ್ರೇಷ್ಠದಾಳ.
ಹೌದೌದು
ಇನ್ನು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹೆಂಗ್ ಶ್ರೇಷ್ಠದಾಳ?
ಹೌದ್. ಹೆಂಗ?
ಇವತ್ತ ನೀ ಏನೋ ಹಾಡಿಕೆ ಮಾಡಿ ಬಂದ್ರು ಕೂಡ ಹೌದಿಲ್ಲ, ನಿನ್ನ ಕಾಲ ತೊಳೆಕಿ ಯಾಕೆ, ನಿನ್ನ ಅರಿವಿ ತೊಳೆಕಿನೂ ಆಕಿನ.
ಹೌದು. ಹಾ ಆಕೆ ನೀ ನೀರು ತಂದು ಕುಡಿಯಕಿನೂ ಆಕಿನ.
ಹೌದಿಲ್ಲ, ಇಂತದ ನಿನಗ ಊಟ ಸುದೇಕ್ರ ಮಾಡ್ಸಕಿನ ಆಕಿನ.
ಹಾ ಹೌದು ಹೌದು.
ಹೆಂಡತಿ ಬಾಳ ಶ್ರೇಷ್ಠದಾಳ.
ಚಲೋದಾಳ.
ಮತ್ತ ಹೆಂಡತಿನ ಮಾಡ್ತಾಳ ಅಂತೇಳಿ ನೀ ಮತ್ತ ಬಾಳ ಖುಷಿದಿಂದ ಇರಬೇಡ.
ಹೆಂಡತಿ ಎಲ್ಲಾರ ತವ್ರ ಮನಿಗೆ ಹೋಗ್ಲಿಲ್ಲ ನಾಲ್ಕು ದಿನ ಇವನ್ ಚಾಟಿ ಉರಿ ಹತ್ತೈತಿ.
ಹಿಂಗತ್ತೇನ ಮತ್ತ ಹಚ್ಕೊಳ್ಳೋ ಮಕ್ಕಳ ಇವ್ರ.
ಹ್ಞೂ ಕಿಡಿ ಬಾಳ ಕೆಟ್ಟ ಹೋದ ಬೆಂಕಿ ಒಲ್ಯಾಗಿಂದ.
ಹೌದಿಲ್ಲ, ಗಂಡ ಹೆಂಡರ ಜಗಳ ಹೆಂಗ ಇರ್ಬೇಕಪ್ಪ ಅಂತಂದ್ರ ಗಂಡ ಹೆಂಡರ ಜಗಳ ಗಂಧ ತೀಡಿದಂಗ ಆಗಿರ್ಬೇಕ.
ಹೌದೌದು. ಹೆಂಗ? ಹೌದು,
ಇಲ್ಲಿ ಬಂದು ಹೆಂಡಿ ತೀಡ್ದಂಗ ಆಗ್ಬಾರ್ದು.
ಹಿಂಗಾಗಬಾರ್ದು ಹಸಿನ್ಯಾ.
ಹೌದಿಲ್ಲ, ಹೆಂಗ ಆಗ್ಬೇಕು?
ಹೆಂಗ
ಇವತ್ತ ಹೆಂಡತಿ ಮಾತ ನೀನು ಕೇಳಬೇಕ, ಗಂಡನ ಮಾತು ಹೆಂಡತಿನಿ ಕೇಳಬೇಕ.
ಕೇಳಬೇಕಲ್ಲ. ಹೌದು, ಸೃಷ್ಟಿ ನೇಮ ಐತಿ.
ಕೇ ಹೌದಿಲ್ಲ, ಕೇಳಿಕಂದ್ರ ಸಂಸಾರ ಚಂದ ನಡೆಯಂಗಿಲ್ಲ.
ಹೌದಾ? ಹಾ ಹಾಸಿಗೆ ಹನುಮಪ್ಪನ ಗುಡಿಗೆ ಹೊಕ್ಕಾವ,
ಹಾಸಿಗೆ ಹನುಮಪ್ಪನ ಗುಡಿಗೆ ಹೋಕ್ಕವ,
ಮುರುಗ್ ಚಾಪಿ ಹರಕವಂದಿ ತಗೊಂಡ್ ಹನುಮಪ್ಪನ ಗುಡಿ ರೈಟ.
ಎತ್ತ ಎರಿಗೆ ಕ್ವಾಣ ಕೆರಿಗೆ ಆಗ್ತದ.
ಹೌದಾ?
ಹೌದಿಲ್ಲ, ಇವತ್ತ ಗಂಡ ಹೆಂಡರ ಸಂಸಾರ ನಗ್ ನಗತಾ ಇರಬೇಕು.
ಹೌದೌದು. ಹಾ ಹೌದು ಹೌದೌದು.
ಹೌದಿಲ್ಲ, ನಗದ್ ನಗತಾ ಎದ್ದಿಂದ ಇದ್ದಿಂದ ಒಂದ್ ಗಂಡ ಮಗನ ಹಡದವ್ರ ಹಿರಿಯರ ಕೈಯಾಗ ಕೊಡ್ಬೇಕು.
ಏನಾಕತಿ? ಕೊಟ್ಟ ಹೊತ್ತು ಮನುಗುಡದ ಹೆಸರು ಇಟ್ಟು ಕಿಸಿಂದ ಅದಕ್ಕೊಂದು ಜೋಗಳ ಹಾಡಿ ಹೆಸರು ಇಟ್ಟ.
ಮನಿಗ್ ಹೋಗಾಕತ್ತಿ, ನೀ ಮನಿಗ್ ಹೋಗಾಕತ್ತಿ.
ಹೌದೌದು ಹೌದೌದು ಹೌದು.
ಹೌದಿಲ್ಲ, ಅದಕ್ಕಿರ್ಲಿ ಎಂತ ಮಗುನಂದ್ರ ಜ್ಞಾನದ ಮಗನ.
ಹೆಂಗ್ರಿಪ್ಪ? ಹಾ ಹೌದೌದು.
ಹೌದಿಲ್ಲ, ಎಲ್ಲಿ ತಮ್ಮ ಮುಂದಿನ ಸಂಧಿಗೆ ಹುಡುಗ ಏನೇನು ಮಾತಾಡ್ತಾನ?
ಹೆಂಗ ಹೆಂಗ ಹಾಡ್ತಾನ?
ಗಂಡ ಎದುರಾಗ ಶ್ರೇಷ್ಠದಾನ, ಅಪ್ಪ ಎದುರಾಗ ಶ್ರೇಷ್ಠದಾನ.
ಮುತ್ತೆ ಎತ್ತರಾಗಿ ಹೆಚ್ಚದಾನ.
ಏನ ಅವ್ರ ಅಪ್ಪ ಏನೇನು ಕೆಲಸ ಮಾಡ್ಯಾನ ಅವ್ರು ಹೇಳ್ತಾರ ತಮ್ಮ.
ಹೌದಾ? ಹೌದು ಹೌದೌದು.
ಹೌದಿಲ್ಲ, ನಮ್ಮವ್ವ ಏನೇನೋ ಮಾಡ್ಯಾಳ, ನಿಮ್ಮನ್ನೆಲ್ಲಾ ಜೋಪಾನ ಮಾಡ್ದಕ್ಕೆ ನಮ್ಮವ್ವ ಹೆಚ್ಚದಾಳ ಬಿಡು.
ಹಾ ಹಾ ಅದಾಳ ಅದಾಳ.
ಅದ ನಿಮ್ಮಪ್ಪ ಏನು ಮಾಡ್ಯಾನ.
ಅವೇನ್ ಮಾಡ್ತಾನ?
ಹೌದಿಲ್ಲ, ಹಿಂಗತ್ತಾನ ಎದ್ರ ಸಂಬಂಧ ದಾರು ಕುಡಿಯವ್ರ ಇವ್ರು.
ಮನಗಂಡ ಸಾಲ ಮಾಡಿ ಇಟ್ಟು ಹೋಗ್ಯಾನ ದಾರು ಕುಡಿಸೋಮಂದ. ಹ್ಞೂ ಹೌದೌದು.
ಹೌದಿಲ್ಲ, ಅದಕ್ಕಿರ್ಲಿ ಮುಂದಿನ ಸಂಧಿಗೆ ಬರ್ತದ ದಾರು ಕುಡಿಯೋದು
ಆಗಲೇ ಹೇಳಿ ನಾ ಕರಿಯಪ್ಪನ ನೋಡ ನಂಗೆ ಅದು ಬತ್ ನೆನಪ.
ಬತ್ತನ. ಹೌದಿಲ್ಲ, ಅದಕ್ಕಿರ್ಲಿ ಅದಕ್ಕ ಮುಂದಿನ ಸಂಧಿಗೆ ನಮ್ಮ ಯಜಮಾನ್ರು ಹೆಂಗ ಹೆಂಗ ಮಾತಾಡ್ತಾರ ಯಾಕ
ಹೌದೌದು. ಏನಾತ್ರಿಪ್ಪ? ಹಾ ಅಮ್ಮ ಯಜಮಾನ್ರಂದ್ರಿ
ನೋಡಿ, ಅಪ್ಪಲ್ಲಿ ಅಪ್ಪಲ್ ಆಗೈತಿ ನಮ್ಮ ಹುಡುಗ ಹೆಂಗೈತಿ.
ಕಡ್ದ ಯಾವ ಎಲ್ಲೇರಿ ನೀ?
ಹೌದಿಲ್ಲ, ಗಲ್ಲ ಕಡೆ ನಾನು.
ಹೌದೌದು. ಅದಕ್ಕ ನಿಮ್ಗೆ ಯಾವ ಡಬ್ಬಿ ಹಚ್ಚಾರ ಈ ಕಡೆ ಇತ್ತ ಅವ್ರ ಆ ಕಡೆ ಹತ್ತ ಅಂತೇಳಿ.
ಹೌದಿಲ್ಲ, ಇವತ್ತ ಮಾತು ಮಾತಾಡಿದ್ರೆ ಏನು ಪೆಟ್ಟಾಗುವಂತ ಮಾತು ಮಾತಾಡೋದಿಲ್ಲ.
ಹೌದೌದು.
ಯಾಕಂದ್ರ ಹಿರಿ ಮನುಷ್ಯರು ನಮ್ಮ ಹಿರಿಯರ ಕುಂತಾರ.
ಕುಂತಾರ ಕುಂತಾರ.
ಹೌದಿಲ್ಲ, ಹದಿನೆಂಟು ಪುರಾಣದೊಳಗ ಸಾಕಷ್ಟು ಹೊಲಸು ಬರ್ದಾರ, ಸಾಕಷ್ಟು ಚಲೋ ಬರ್ದಾರ.
ಹೌದು. ಹಾ ಚಲೋನು ಬರ್ದಾರು ಕೆಟ್ಟು ಬರ್ದಾರ.
ಇವತ್ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕು?
ಚಲೋದಷ್ಟ ತಗೊಂಡು ಹೊಲಸ ಒತ್ತಾಟಿ ಬಿಟ್ಟು ಬಿಡ್ಬೇಕಾಗ್ಯದ.
ಆಹಾ ಹೌದಾ?
ಹೌದಿಲ್ಲ, ಮತ್ತ ಹೊಲಸ ಮಾತಾಡ್ಕೊತ ನಿಂತ್ರಿಪ್ಪ ಅಂದ್ರ
ಹೌದೌದು. ನಿಮಗ್ ಒಟ್ಟ ಹೋದ ಚಾಂಜಿವನ್ ಕುಡ್ದ ಒಂದ್ ರೂಪಾಯಿ ಕೊಡಂಗಿಲ್ಲ ಇವ್ರು.
ಅವ್ರು ಕೊಡೋದಲ್ಲ, ಈ ಕಡೆ ಮಗಲಿನ ಮ್ಯಾಳ ಬಿಡಂಗಿಲ್ಲತ್ತ.
ಹ್ಮ್ ಹೌದು ಹೌದು ಹೌದು.
ಹೌದಿಲ್ಲ, ಮುಂದಿನ ಸಂದಿಗೆ ಸರಿಯಾಗಿ ಮಾತಾಡ್ತಾರಂತೇಳಿ ಭರವಸೆ ಇಟ್ಕೊಂಡು ಹೊಲಸು ಮಾತನಗನ್ನ ಬಿಟ್ಟು ಚಲೋ ಮಾತನ್ನ ಅಷ್ಟ ಮಾತಾಡ್ತಾರಂತ ಹೇಳಿ
ಹಾ ಹೌದು ಹೌದು. ಹಾ ಹೇಳಿ.
ಪಾಳೆ ಕೊಡೋನು.
ನೋಡ ಇಲ್ಲಿ ಇಲ್ಲಿ ನೋಡಿ ಹೆಂಗ್ ಕೂತ ನನ್ನ ಗಂಡ.
ಪದ ಮುಂದುವರ್ಸಂತಮ್ಮ.
ಅವು ನಾವು ಐಡ್ ಅಡು ಅಡ್ಡು.
ಇರ್ಲೆ, ಈ ಗಂಡ ನೋಡಾತೀವಿ.
ಏ ನೋಡ್, ನಾನು ನೋಡಿ ಹೆಂಗ್ ಮಾಡ್ತಾನ, ಕೂದ್ಲ ಯಾಶೆ ಮಾಡ್ತಾನ ಹಿಂಗ.
ಅದಕ್ಕಿರ್ಲಿ ತಮ್ಮ, ಬಾಳ ಮಾತಾಡಿ ದೈವಕ್ಕೆ ಆಗುದಿಲ್ಲ.
ಹೌದು.
ನೀ ನನ್ನ ನೀ ನನ್ನ ಪಾತರಗೇತೆ ನನ್ನ ಹ್ಯಾಂಗ ನೆನಪರಲಿ, ನೀ ನನ್ನ ಪಾತರಗೇತೆ ನಿನ್ನ ಹ್ಯಾಂಗ ನೆನಪರಲಿ.
ನಿನ್ನ ಹ್ಯಾಂಗ ನೆನಪರಲಿ. ಮನದಾಗ ಮಣಿ ಮಾಡಿಕೊಂತ ಮರಿಯಾಕ ವಸದಲ್ಲ ಪ್ರೀತಿ. ಮನದಾಗ ಮಣಿ ಮಾಡಿಕೊಂತ ಮರಿಯಾಕ ವಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ನೀ ನನ್ನ ಪ್ರಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪರಲಿ.
ಏ ಕೋಲಾರ ತಾಲೂಕ ಮಟ್ಯಾಳ ನಂದ ಸೊಟ್ಟ ನಾಡಿನ್ಯಾಗ ಪ್ರಖ್ಯಾತ.
ತೇ
ಹಲೋ ಹಲೋ. ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಭಕ್ತರ ಕಷ್ಟ ಕಳೆಯೋತ.
ಆ
ಏ ಕೋಲಾರ ತಾಲೂಕ ಮಟ್ಯಾಳ ನಂದ ಸುತ್ತ ನಾಡಿನ್ಯಾಗ ಪ್ರಖ್ಯಾತ.
ತಾ
ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಭಕ್ತರ ಕಷ್ಟ ಕಳೆಯೋತ.
ಯೋತ
ರಾಯಣ್ಣ ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮಾಸ್ತ.
ರಾಯಣ್ಣ ಬರದ ಸಾಯತ್ಯ ಸಂಗೀತ ಹಾಡಿದಳ ಮತ್ತ.
ರಾಯಣ್ಣ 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 ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮಾಸ್ತ.
ಹದ ರಾಯಣ್ಣ ಬರದ ಸಾಯತ್ಯ ಸಂಗೀತ ಹಾಡಿದಳ ಮತ್ತ.
ಸಂಸಾರ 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 ಸಾಗರ ಮೋತ ಜಗ ತೋರಿಸ್ಯಾಳ ಒಡಲೊಳು ಹೊತ್ತ.
ಹೌದು. ಏನು ಹೊತ್ತ
ಸಂಸಾರ ಸಾಗರ ಮೋತ ಜಗ ತೋರಿಸ್ಯಾಳ ಒಡಲೊಳು ಹೊತ್ತ.
ಹೆಣ್ಣೆಗೆ ಎಣ್ಣೆಗೆ ಎಣ್ಣೆ ಹೆಣ್ಣೆಗೆ ನಂದಾಡೆ ಮಾತಾಳಗಾಲ ಯಾವ ಸತ್ತ. ಹೆಣ್ಣೆಗೆ ನಂದಾಡೆ ಮಾತ ಅಳಗಾಲ ಯಾವ ಸತ್ತ. ಸಂಸಾರ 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 ಸಾಗರ ಮೊತ್ತ ಜಗ ತೋರಿ ಚಳವಡಲೊಳ ಹೊತ್ತ. ಸಂಸಾರ ಸಾಗರ ಮೊತ್ತ ಜಗ ತೋರಿ ಚಳವಡಲೊಳ ಹೊತ್ತ.
ಏ ಕೋಲಾರ ತಾಲೂಕ ಮಟ್ಯಾಳ ನಂದು ಸುತ್ತ ನಾಡಿನ್ಯಾಗ ಪ್ರಖ್ಯಾತ.
ಪ್ರಖ್ಯಾತ.
ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಭಕ್ತರ ಕಷ್ಟ ಕಳೆಯೋತ.
ಕಳೆಯೂತ.
ಏ ಕೋಲಾರ ತಾಲೂಕ ಮಟ್ಯಾಳ ನಂದು ಸುತ್ತ ನಾಡಿನ್ಯಾಗ ಪ್ರಖ್ಯಾತ.
ಖ್ಯಾತ.
ಏ ಮಾಯಮ್ಮ ದೇವಿ ಬಂದಲ್ಲಿ ನೆನದಾಳ ಭಕ್ತರ ಕಷ್ಟ ಕಳೆಯೋತ.
ಕಳೆಯೂತ.
ರಾಯಣ್ಣ ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮಾಸ್ತ.
ರಾಯಣ್ಣ ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮತ್ತ.
ರಾಯಣ್ಣ ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮಾಸ್ತ.
ರಾಯಣ್ಣ ಬರದ ಸಾಹಿತ್ಯ ಸಂಗೀತ ಹಾಡಿದಳ ಮತ್ತ.
ಸಂಸಾರ ಸಂಸಾರ ಸಾಗರ ಮೋತ ಜಗತ್ತೊರಸ್ಯಾಳ ಒಡಲೊಳುವತ.
ಹೌದು. ಲೊಳು ಹೊತ್ತ.
ಸಂಸಾರ ಸಾಗರ ಮೋತ ಜಗತ್ತೋರಸ್ಯಾಳ ಒಡಲೊಳುವತ.
ಗಂಡಗನ ದಾಡಿ ಮಾತಾಳಗಾಲಾಗಿ ಅವ ಸತ್ತ. ಗಂಡಗನ ದಾಡಿ ಮಾತ ಅಳಗಾಲಾಗಿ ಅವ ಸತ್ತ. ಯಾರ ಸಂಸಾರ ಸಾಗರ ಮೊತ್ತ ಜಗತ್ತೋರಿ ಚಳ ಒಡಲೊಳು ಹೊತ್ತ. ಸಂಸಾರ ಸಾಗರ ಮೊತ್ತ ಜಗತ್ತೋರಿ ಚಳ ಒಡಲೊಳು ಹೊತ್ತ.